ಹಿಂದೂ ಸಮಾಜದಲ್ಲಿ ಧಾರ್ಮಿಕ ಜಾಗೃತಿ ಮೂಡಿಸುವುದು, ಸಂಸ್ಕೃತಿ ಉಳಿಸುವುದು, ಯುವಜನರಿಗೆ ಧಾರ್ಮಿಕ ಮೌಲ್ಯ ಪರಿಚಯಿಸುವ ಉದ್ದೇಶದಿಂದ ಹಿಂದೂ ಸಂಗಮ ಆಯೋಜನೆ ಮಾಡಲಾಗ್ತಾ ಇದೆ ಎಂದು ಮಂಗಳೂರು ವಿಭಾಗದ ಕುಟುಂಬ ಪ್ರಬೋಧನ್ ವಿಭಾಗ ಸಂಯೋಜಕ ಮಂಜೇಶ್ವರದ ಜಿತೇಂದ್ರ ತಮ್ಮ ದಿಕ್ಸೂಚಿ ಭಾಷಣದಲ್ಲಿ ತಿಳಿಸಿದರು. ಪೆರುಂಬಾಡಿಯ ವಾಲ್ಮೀಕಿ ಭವನದಲ್ಲಿ ನಡೆದ ಹಿಂದೂ ಸಂಗಮ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ರಾಷ್ಟ್ರೀಯ ಸ್ವಯಂ ಸೇವಕರು ಸಂಘದ ಶತಾಬ್ದಿಯ ಸಂಬಂಧ ದೇಶದಾದ್ಯಂತ ಎಂಬತ್ತು ಸಾವಿರ ಸ್ಥಳಗಳಲ್ಲಿ ಹಿಂದೂಗಳು ರಾಷ್ಟ್ರಧರ್ಮ, ಸಂಸ್ಕೃತಿ ಹಾಗೂ ಸಮಾಜದಲ್ಲಿ ನಮ್ಮ ಕರ್ತವ್ಯ ಏನೆಂದು ಚಿಂತನೆ ನಡೆಸಲು ಒಟ್ಟು ಸೇರ್ತಾ ಇದ್ದಾರೆ. ಇದು ಸಂಘವನ್ನು ವಿಜೃಂಭಿಸಿ ಮಾತನಾಡುವ ಭಾಷಣದ ಕಾರ್ಯಕ್ರಮವಲ್ಲ, ಹಿಂದುವಾಗಿ ಧರ್ಮದ ಉಳಿವಿಗೆ ನಾವೇನು ಮಾಡಬೇಕೆಂಬುದರ ಬಗ್ಗೆ ತಿಳಿಯುವ ಕಾರ್ಯಕ್ರಮವಾಗಿದೆ ಎಂದರು.
ಭಾರತ ಮಾತೆ ಹೇಳಿದ ಹಾಗೆ ವಸುದೈವ ಕುಟುಂಬಕಂ ಕೃಣ್ವಂತೋ ವಿಶ್ವಮಾರ್ಯಂ, ಜಗತ್ತು ಒಂದು ಕುಟುಂಬವಾಗಿ, ಅದನ್ನೇ ಒಬ್ಬ ದೇಶಭಕ್ತಿ ಕವಿ ಹೇಳಿದ, ವಿಶ್ವ ಸಂತತಿ ಎಲ್ಲ ನಿನ್ನ ಪುಣ್ಯೋಧರದ ಹಸು ಕೂಸುಗಳು ಎಂದು ಆಗಮಿಸಿದೆ, ಒಂದೇ ತೊಟ್ಟಿಲವಿಟ್ಟು ತೂಗಿ ಶೋಭನೆ ಮಾಡಿ ಭಾವ ಸಂಗೀತಗಳು ಮೈಮರೆಸಿದೆ ಅಂತೇಳಿ ತಾಯಿ ಭಾರತಿಯನ್ನು ವರ್ಣನೆ ಮಾಡ್ತಾರೆ. ಇಡೀ ಜಗತ್ತನ್ನು ಎಲ್ಲರನ್ನೂ ತನ್ನ ಮಕ್ಕಳೆಂದು ಅಮೃತವಾದ ಹಾಲನ್ನು ಉಣಿಸಿದಂಥವಳು ತಾಯಿ ಭಾರತಿ. ಒಂದು ತೊಟ್ಟಿಲವಿಟ್ಟು ತೂಗಿ ಶೋಭನೆ ಮಾಡಿದವಳು ತಾಯಿ ಭಾರತಿ. ಜಗತ್ತು ಒಂದು ಕುಟುಂಬವಾಗಿತ್ತು, ಆದರೆ ಭಾರತ ಜಗತ್ತಿಗೆ ಜ್ಞಾನದ ಬೆಳಕನ್ನು ಕೊಟ್ಟಂತ ದೇಶ ಭಾರತ. ಜಗತ್ತು ಕಣ್ಣು ಬಿಡುವ ಮೊದಲು ಇಲ್ಲೊಂದು ಸಂಸ್ಕೃತಿ ಇತ್ತು, ಇಲ್ಲೊಂದು ನಾಗರಿಕತೆ ಇತ್ತು. ಲಕ್ಷಾಂತರ ವರ್ಷಗಳಿಂದ ಇಲ್ಲೊಂದು ಜೀವನ ಮೌಲ್ಯಗಳಿತ್ತು. ಅದಕ್ಕೆ ನಮ್ಮ ಹಿರಿಯರು ಜಗತ್ತಿಗೆ ಕರೆ ಕೊಟ್ಟರು, ಓ ಜಗತ್ತಿನ ಜನಗಳೇ ಬನ್ನಿ.
ಹಿಂದೂ ಸಂಗಮ ಕಾರ್ಯಕ್ರಮದ ಸಂಚಾಲಕ ಅಚ್ಚಪಂಡ ಮಹೇಶ್ ಗಣಪತಿ ಮಾತನಾಡಿ, ಸನಾತನ ಧರ್ಮದ ನಾಶ ಯಾರಿಂದಲೂ ಸಾಧ್ಯವಿಲ್ಲ, ಹಿಂದೆಯೂ ಆಗಿಲ್ಲ, ಮುಂದೆಯೂ ಆಗೋದಿಲ್ಲ. ಆದರೆ ವೈವಿಧ್ಯಮಯವಾದ ಭಾರತದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಮಹತ್ತರವಾದ ಜವಾಬ್ದಾರಿ ಯುವ ಪೀಳಿಗೆಗೆ ಇದೆ ಎಂದರು.
ಖಂಡಿತವಾಗ್ಲೂ ಅರ್ಧ ಗಂಟೆಯಲ್ಲಿ ನಮಗೆ ನಿಮ್ಮನ್ನು ಕನ್ವಿನ್ಸ್ ಮಾಡೋಕ್ಕಾಗಲ್ಲ. ಚರಿತ್ರೆಯನ್ನು ಓದಿ ನಾವು ಟುಡೇ ರಿಸಲ್ಟ್ಸ್ is what. ಒಂದು ಕಾಲಘಟ್ಟದಲ್ಲಿ ಬ್ರಿಟಿಷರ್ಸು ನಮಗೆ ಸ್ವಾತಂತ್ರ್ಯ ಕೊಟ್ಟು ಕೊಟ್ಟು ಹೋಗುವಾಗ ಅವರು ನಮ್ಮ ಮೇಲೆ ನಗಾಡ್ಕೊಂಡು ಹೋದ್ರಂತೆ, "Are they able to rule themselves?" ಇವರು ದೇಶವನ್ನು ರೂಲ್ ಮಾಡಕ್ಕೆ ಸಾಧ್ಯವಾಗೋದು ಈ land of charm snakes of charmers, ಹಾವಾಡಿಗ ಹಾವಾಡಿಗ ಇರುವಂಥ ರಾಷ್ಟ್ರ ಇದು, ರೈಟ್? ಈ ರಾಷ್ಟ್ರದಲ್ಲಿ ಇವರಿಗೆ ದೇಶವನ್ನು ಆಳಲಿಕ್ಕೆ ಸಾಧ್ಯವಿದೆಯಾ ಅಂತ ಹೇಳಿ ನಗಾಡ್ತಾ ಇದ್ರಂತೆ.
But over a period of time, ಈಗ ಎಪ್ಪತ್ತೆಂಟು ವರ್ಷ ಆಯಿತು ನಮ್ಮ ಭಾರತ ಸ್ವಾತಂತ್ರ್ಯ ಬಂದು. ಸಣ್ಣ ದೇಶ, ಆ, ಸಣ್ಣ ವರ್ಷ ಮಾಡಿದಂಥ ಅಚೀವ್ಮೆಂಟ್ಸ್ ನೋಡಿದರೆ ಫಿನಾಮಿನಲ್ ಅಂತ ಹೇಳ್ತೇವೆ ನಾವು, ಅದ್ಭುತ ಅದ್ಭುತ. ಇದು ಪ್ರ- ಪ್ರ- ದೇ- ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ದೇಶಗಳು ನಮಗೆ ಶಾಖೆ ಸೆಕೆ ಕೊಡುವಂಥ ವಿಚಾರ ಬಂದಿದೆ. We must become friend of India. ಏನಕ್ಕಾಗಿ? ಎಕನಾಮಿಕ್ಸ್, ಆರ್ಥಿಕ ಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ ಇವತ್ತು? Third largest economy world. ಒಂದು ಕಾಲಘಟ್ಟದ.
ಮಾಜಿ ಸೈನಿಕ ಭವಾನಿ ಶಂಕರ್, ರಾಜ್ಯ ಸಂಪನ್ಮೂಲ ವ್ಯಕ್ತಿ ರತ್ತು ಕಾವೇರಮ್ಮ, ನಿವೃತ್ತ ಪ್ರೊಫೆಸರ್ ಪಟ್ಟಣ ಪೂವಣ್ಣ ಈ ಸಂದರ್ಭ ಮಾತನಾಡಿದರು.
ಏಕೆಂದರೆ ನೂರು ವರ್ಷ ಕಳೆದರೂ ನಾವು ಜಾಗೃತರಾಗ್ತಾ ಇಲ್ಲ. ನಾವೆಲ್ಲ ಒಂದಾಗಬೇಕು ಅಂತೇಳಿ ಹಿಂದೂ ಸಂಗಮ ಅಂತ ಹೇಳುವ ಒಂದು ಕಾರ್ಯಕ್ರಮ ಪ್ರತಿ ಪಂಚಾಯತಿಯಲ್ಲಿ ಆಗ್ತಾ ಉಂಟು. ಅದೇ ಥರ ನಮ್ಮ ಆರ್ ಜಿ ಬೇಟೋಳಿ ಈ ಪಂಚಾಯತಿಯಲ್ಲಿ ನಮಗೆ.
ಜನತೆಗೆ ಅವಶ್ಯವಾದ ಒಂದು ಕಾರ್ಯಕ್ರಮ. ಯಾಕೆಂತ ಹೇಳಿದ್ರೆ, ಈಗಾಗಲೇ ನಾವು ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನ ಸಂಸ್ಕೃತಿಗೆ ಮಾರು ಹೋಗ್ತಾ ಇದ್ದೀವಿ. ನಮ್ಮ ಸಂಸ್ಕೃತಿಯನ್ನ ನಾವು ಬಿಟ್ಟುಕೊಡ್ತಾ ಇದ್ದೀವಿ. ಅದು ಶಿಕ್ಷಣ ವ್ಯವಸ್ಥೆಯೇ ಆಗಿರಲಿ, ಮತ್ತೆ ನಮ್ಮ ಶಿಲೆ, ಸಾರಿ, ವಾಸ್ತು ಶಿಲ್ಪ, ಕಲೆ, ಧರ್ಮ ಎಲ್ಲವನ್ನು ಕೂಡ ನಾವು ಒಂಥರ ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ನಮ್ಮದು ಮೊದಲೇ ವಸುಧೈವ ಕುಟುಂಬಕಂ ಅಂತೇಳಿ, ಅತಿಥಿ ದೇವೋಭವ ಅಂತ ಹೇಳುವಂಥ ಒಂದು ಉದಾರ ತತ್ವ ಸಿದ್ಧಾಂತವನ್ನು ಇರುವಂಥ ಸಂಸ್ಕೃತಿ. ಆದರೆ ಈ ಸಂಸ್ಕೃತಿ ಈಗ ಆ, ಕುಸಿಯುತ್ತಾ ಬರ್ತಾ ಇದೆ. ಏಕೆಂತ ಹೇಳಿದ್ರೆ, ನಮ್ಮ ಈ ಈಗ ನಮ್ಮ ಸಂಸ್ಕೃತಿ ಏನು ಅಂತ ಹೇಳಿದ್ರೆ, ಅಪ್ಪ ಅಮ್ಮ ಬರಲ್ಲ, ಮಮ್ಮಿ ಡ್ಯಾಡಿ ಸಂಸ್ಕೃತಿ ಬಂದಿದೆ. ಮತ್ತೆ ನಾವು ಉತ್ತಮವಾದ ಒಂದು ಕುಟುಂಬ ಆಗಬೇಕು ಅಂತ ಹೇಳಿದ್ರೆ ಮನೆಯಿಂದಲೇ ಆ ಸಂಸ್ಕೃತಿ ಸ್ಟ ಪ್ರಾರಂಭವಾಗಬೇಕು. ಆ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ಆ ತಾಯಂದಿರ ಕರ್ತವ್ಯ ತುಂಬಾ ಇರ್ತದೆ. ಯಾಕೆಂತ ಹೇಳಿದ್ರೆ, ಮಗಳನ್ನು ಬೆಳೆಸಿ ಪೋಷಿಸಿ ಅವರನ್ನು ಒಂದು ಉತ್ತಮ ರೀತಿಯ ಪ್ರಜೆ, ಮಗ ಆಗಲಿ ಮಗ ಮಗಳಾಗಲಿ ಇವನ್ನು ಮಾಡುವಂತ ಕರ್ತವ್ಯ ತಂದೆ ತಾಯಿ ಇಬ್ಬರಲ್ಲೂ ಜವಾಬ್ದಾರಿ.
ಹಿಂದೂ ಸಂಗಮದ ಅಂಗವಾಗಿ ಆರ್ಜಿ ಬೇಟೋಳಿ ಜಂಕ್ಷನ್ನಿಂದ ಬೃಹತ್ ಶೋಭಾಯಾತ್ರೆ ನಡೆಯಿತು. ಚಂಡೆ ಕುಣಿತ, ಭಜನೆ ಮೆರವಣಿಗೆಗೆ ಮೆರುಗು ನೀಡಿತು. ಕಾರ್ಯಕ್ರಮದಲ್ಲಿ ಸಂಚಾಲಕ ಜೀವನ್, ಸಂಘಟನೆಯ ಪ್ರಮುಖರಾದ ಬಿಎಂ ಗಣೇಶ್, ಪೆರುಂಬಾಡಿಯ ಎಂ ಗಣೇಶ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.